ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರ ನಿಜವಾದ ಬಲ ಎಂದರೆ ಪ್ರಾಮಾಣಿಕ ಪ್ರಯತ್ನ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಆಲೋಚನೆ ಬದಲಾದರೆ ಗುರಿ ಸಾಧನೆಯ ದಾರಿ ಬದಲಾಗುತ್ತದೆ. ಸರಿಯಾದ ಆಲೋಚನೆಯಿಂದ ಜಯ ಸಾಧನೆಯು ಸುಲಭ. ಪ್ರತಿ ಮೆಲುಕು ನಿಮ್ಮ ಗುರಿಯನ್ನು ತಲುಪಲು ಪ್ರಮುಖ ಘಟ್ಟಗಳು. ಹಿಂತಿರುಗಿ ನೋಡಿ, ಹೆಜ್ಜೆಯನ್ನು ಮಾತ್ರ ಮುಂದಿಡಿ. ಯೋಗ್ಯತೆಯ ಮೇಲೆ ವಿಶ್ವಾಸವಿಟ್ಟು ಕೆಲಸ ಮಾಡಿದರೆ ಯಶಸ್ಸು ದೂರ ಹೋಗುವುದಿಲ್ಲ. ಪ್ರತಿಯೊಂದು ದಿನವೂ ಹೊಸ ಅವಕಾಶವಾಗಿರುತ್ತದೆ. ಗುರುತಿಸುವ ಕಣ್ಣು ಬೇಕು. ಗುರುತಿಸಿ ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಯಾವ ಸಮಯವೂ ಸರಿಯಿಲ್ಲ ಎಂದೇನಿಲ್ಲ. ಧೈರ್ಯದಿಂದ ಪ್ರಾರಂಭಿಸಿದರೆ ಎಲ್ಲ ಸಮಯವೂ ಉತ್ತಮವೇ. ಜೀವನ ಒಂದು ಪಠ್ಯಪುಸ್ತಕ, ಆದರೆ ಪ್ರತಿದಿನವೂ ಹೊಸ ಪಾಠ ಬರೆಯಬೇಕಾದವರು ಮಾತ್ರ ನಾವೇ. ಹಲವು ಒತ್ತಡಗಳ ನಡುವೆ ಬೆಳೆದು ಪರರಿಗೆ ಸಹಾಯ ಮಾಡುವುದೇ ನಾಯಕತ್ವ. ಸಾಧನೆ ಸುಲಭವಲ್ಲ, ಆದರೆ ಅಸಾಧ್ಯವಂತೂ ಅಲ್ಲವೇ ಅಲ್ಲ. ಅಸಾಧ್ಯವೆನ್ನುವುದೇ ಒಂದು ವಾಸ್ತವಿಕವಾಗಿ ಬರೆಯಲೇಬೇಕಾದ ಪರೀಕ್ಷೆ. ಭಯಗಳನ್ನು ಮೆಟ್ಟಿಲುಗಳನ್ನಾಗಿ ಮಾಡಿ, ನಿಮ್ಮ ಕನಸುಗಳ ಹಿಂದೆ ಓಡಿ, ಗೆಲುವು ನಿಮ್ಮದೇ. ನೀವು ಬದಲಾಗದಿದ್ದರೆ ಬೇರೆ ಯಾರಾದರೂ ಬದಲಾವಣೆ ಮಾಡೇ ಮಾಡುತ್ತಾರೆ. ಆಗ ನಷ್ಟ ನಿಮಗೇ. ಸಾಧನೆಗೋಸ್ಕರ ಪ್ರಾರಂಭಿಸುವುದೇ ದೊಡ್ಡ ಹೆಜ್ಜೆ. ಬದಲಾವಣೆ ಬೇಕಾದರೆ ಮೊದಲಿಗೆ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.